ಜಿಂಕೆಯೊಂದನ್ನ ಬೇಟೆ ಮಾಡಿ ಮಾಂಸವನ್ನ ತೆಗೆದುಕೊಂಡು ಚರ್ಮವನ್ನ ಬಿಸಾಡಿ ಆರೋಪಿಯೊಬ್ಬ ಪರಾರಿಯಾಗಿದ್ದು, ಜಿಂಕೆ ಚರ್ಮವನ್ನ ಅರಣ್ಯ ಅಧಿಕಾರಿಗಳು ವಶಕ್ಕೆ ಪಡೆಸಿಕೊಂಡು ಆರೋಪಿಗಾಗಿ ಹುಡುಕಾಟವನ್ನು ನಡೆಸುತ್ತಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಕಾವೇರಿ ವನ್ಯಧಾಮದ ಕಂಪಾರ್ಟ್ಮೆಂಟ್ನ ನಲವತ್ತರ ಚಾಮರಾಜನಗರ ಜಿಲ್ಲೆಯ ಹನೂರು ವನ್ಯಜೀವಿ ವಲಯ ಶಾಗ್ಯ ಶಾಖೆಯ ಎಲ್ಲೆಮಾಳ ಗಸ್ತಿನ ವ್ಯಾಪ್ತಿಯಲ್ಲಿ ಅಜ್ಜಿಪುರದ ನಾಗರಾಜು ಎಂಬ ವ್ಯಕ್ತಿ ಜಿಂಕೆಯನ್ನ ಬೇಟೆ ಮಾಡಿದ್ದಲ್ಲದೆ ಅದರ ಮಾಂಸವನ್ನ ತೆಗೆದುಕೊಂಡು ಚರ್ಮವನ್ನ ಬೀಸಾಡಿದ ಆರೋಪಿಯಾಗಿದ್ದಾನೆ. ಆರೋಪಿ ನಾಗರಾಜು ಮೇಲೆ ವನ್ಯಜೀವಿ ಅಪರಾಧ ಪ್ರಕರಣವನ್ನು ದಾಖಲಿಸಿಕೊಂಡು ತಲೆಮರೆಸಿಕೊಂಡಿರುವ ನಾಗರಾಜು ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಕಾವೇರಿ ವನ್ಯಜೀವಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸುರೇಂದ್ರ ಎಂಸಿ ಹಾಗೂ ಕಾವೇರಿ ವನ್ಯಜೀವಿ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಮರಿಸ್ವಾಮಿ ಕೆಎಂ ರವರುಗಳು ಮಾರ್ಗದರ್ಶನದಲ್ಲಿ ವಲಯ ಅಧಿಕಾರಿಗಳ ನಿರಂಜನ್ ರವರ ನೇತೃತ್ವದಲ್ಲಿ ಗೋಪಾ ಉಪ ವಲಯ ಅರಣ್ಯಾಧಿಕಾರಿ ಶಾಗ್ಯಂ ಶಾಖೆ ಅನಿಲ್ ಕುಮಾರ್ ಗಸ್ತು, ವನಪಾಲಕ ಎಲ್ಲೆಮಾಳ ಗಸ್ತು, ಶಿವರಾಜ್ ಸಾಸಲವಾಡದ ಗಸ್ತು, ವನಪಾಲಕ ಬೇಟೆಗಾರನ ಗಸ್ತು ಮತ್ತು ವಲಯದ ಇತರೆ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು. ಜಿಂಕೆಯೊಂದನ್ನ ಬೇಟೆ ಮಾಡಿ ಮಾಂಸವನ್ನ ತೆಗೆದುಕೊಂಡು ಚರ್ಮವನ್ನ ಬಿಸಾಡಿ ಆರೋಪಿಯೊಬ್ಬ ಪರಾರಿಯಾಗಿದ್ದು, ಜಿಂಕೆ ಚರ್ಮವನ್ನ ಅರಣ್ಯ ಅಧಿಕಾರಿಗಳು ವಶಕ್ಕೆ ಪಡೆಸಿಕೊಂಡು ಆರೋಪಿಗಾಗಿ ಹುಡುಕಾಟವನ್ನು ನಡೆಸುತ್ತಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಕಾವೇರಿ ವನ್ಯಧಾಮದ ಕಂಪಾರ್ಟ್ಮೆಂಟ್ನ ನಲವತ್ತರ ಚಾಮರಾಜನಗರ ಜಿಲ್ಲೆಯ ಹನೂರು ವನ್ಯಜೀವಿ ವಲಯ ಶಾಗ್ಯ ಶಾಖೆಯ ಎಲ್ಲೆಮಾಳ ಗಸ್ತಿನ ವ್ಯಾಪ್ತಿಯಲ್ಲಿ ಅಜ್ಜಿಪುರದ ನಾಗರಾಜು ಎಂಬ ವ್ಯಕ್ತಿ ಜಿಂಕೆಯನ್ನ ಬೇಟೆ ಮಾಡಿದ್ದಲ್ಲದೆ ಅದರ ಮಾಂಸವನ್ನ ತೆಗೆದುಕೊಂಡು ಚರ್ಮವನ್ನ ಬೀಸಾಡಿದ ಆರೋಪಿಯಾಗಿದ್ದಾನೆ. ಆರೋಪಿ ನಾಗರಾಜು ಮೇಲೆ ವನ್ಯಜೀವಿ ಅಪರಾಧ ಪ್ರಕರಣವನ್ನು ದಾಖಲಿಸಿಕೊಂಡು ತಲೆಮರೆಸಿಕೊಂಡಿರುವ ನಾಗರಾಜು ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಕಾವೇರಿ ವನ್ಯಜೀವಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸುರೇಂದ್ರ ಎಂಸಿ ಹಾಗೂ ಕಾವೇರಿ ವನ್ಯಜೀವಿ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಮರಿಸ್ವಾಮಿ ಕೆಎಂ ರವರುಗಳು ಮಾರ್ಗದರ್ಶನದಲ್ಲಿ ವಲಯ ಅಧಿಕಾರಿಗಳ ನಿರಂಜನ್ ರವರ ನೇತೃತ್ವದಲ್ಲಿ ಗೋಪಾ ಉಪ ವಲಯ ಅರಣ್ಯಾಧಿಕಾರಿ ಶಾಗ್ಯಂ ಶಾಖೆ ಅನಿಲ್ ಕುಮಾರ್ ಗಸ್ತು, ವನಪಾಲಕ ಎಲ್ಲೆಮಾಳ ಗಸ್ತು, ಶಿವರಾಜ್ ಸಾಸಲವಾಡದ ಗಸ್ತು, ವನಪಾಲಕ ಬೇಟೆಗಾರನ ಗಸ್ತು ಮತ್ತು ವಲಯದ ಇತರೆ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು. ಜಿಂಕೆಯೊಂದನ್ನ ಬೇಟೆ ಮಾಡಿ ಮಾಂಸವನ್ನ ತೆಗೆದುಕೊಂಡು ಚರ್ಮವನ್ನ ಬಿಸಾಡಿ ಆರೋಪಿಯೊಬ್ಬ ಪರಾರಿಯಾಗಿದ್ದು, ಜಿಂಕೆ ಚರ್ಮವನ್ನ ಅರಣ್ಯ ಅಧಿಕಾರಿಗಳು ವಶಕ್ಕೆ ಪಡೆಸಿಕೊಂಡು ಆರೋಪಿಗಾಗಿ ಹುಡುಕಾಟವನ್ನು ನಡೆಸುತ್ತಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಕಾವೇರಿ ವನ್ಯಧಾಮದ ಕಂಪಾರ್ಟ್ಮೆಂಟ್ನ ನಲವತ್ತರ ಚಾಮರಾಜನಗರ ಜಿಲ್ಲೆಯ ಹನೂರು ವನ್ಯಜೀವಿ ವಲಯ ಶಾಗ್ಯ ಶಾಖೆಯ ಎಲ್ಲೆಮಾಳ ಗಸ್ತಿನ ವ್ಯಾಪ್ತಿಯಲ್ಲಿ ಅಜ್ಜಿಪುರದ ನಾಗರಾಜು ಎಂಬ ವ್ಯಕ್ತಿ ಜಿಂಕೆಯನ್ನ ಬೇಟೆ ಮಾಡಿದ್ದಲ್ಲದೆ ಅದರ ಮಾಂಸವನ್ನ ತೆಗೆದುಕೊಂಡು ಚರ್ಮವನ್ನ ಬೀಸಾಡಿದ ಆರೋಪಿಯಾಗಿದ್ದಾನೆ. ಆರೋಪಿ ನಾಗರಾಜು ಮೇಲೆ ವನ್ಯಜೀವಿ ಅಪರಾಧ ಪ್ರಕರಣವನ್ನು ದಾಖಲಿಸಿಕೊಂಡು ತಲೆಮರೆಸಿಕೊಂಡಿರುವ ನಾಗರಾಜು ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಕಾವೇರಿ ವನ್ಯಜೀವಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸುರೇಂದ್ರ ಎಂಸಿ ಹಾಗೂ ಕಾವೇರಿ ವನ್ಯಜೀವಿ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಮರಿಸ್ವಾಮಿ ಕೆಎಂ ರವರುಗಳು ಮಾರ್ಗದರ್ಶನದಲ್ಲಿ ವಲಯ ಅಧಿಕಾರಿಗಳ ನಿರಂಜನ್ ರವರ ನೇತೃತ್ವದಲ್ಲಿ ಗೋಪಾ ಉಪ ವಲಯ ಅರಣ್ಯಾಧಿಕಾರಿ ಶಾಗ್ಯಂ ಶಾಖೆ ಅನಿಲ್ ಕುಮಾರ್ ಗಸ್ತು, ವನಪಾಲಕ ಎಲ್ಲೆಮಾಳ ಗಸ್ತು, ಶಿವರಾಜ್ ಸಾಸಲವಾಡದ ಗಸ್ತು, ವನಪಾಲಕ ಬೇಟೆಗಾರನ ಗಸ್ತು ಮತ್ತು ವಲಯದ ಇತರೆ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು.